ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೋಮೇಶ್ವರ್ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, gokarna. ಇವತ್ತು ನೀವು ನಮ್ಮ brahmarshi daivarata ಗೋಶಾಲೆಯಲ್ಲಿ ನೋಡ್ತಾ ಇದ್ದೀರಾ. ಕರುಗಳಿಗೆಲ್ಲ ಯಾಕೆ ಈ ಒಂದು ಒಳ್ಳೆ ತಿಂತಿದ್ದಾರೆ ಅಂತಂದರೆ, ಇಲ್ಲಿ ನೋಡಿ, ಇವತ್ತು ತಾಜಾ ತಾಜಾ ಈ ನಮ್ಮ ಜೋಳದ ಮೇವಿನ ಗಾಡಿ ಈಗ ಜಸ್ಟ್ ಬಂದಿದೆ, ಇಳಿಸ್ತಾ ಇದ್ದಾರೆ ಮೇಲಿಂದವೇ. ನಾವಿಲ್ಲಿ ಹೇಗೆ ಮಾಡ್ಕೊಂಡಿದ್ದೀವಿ ಅಂತಂದರೆ, ಲಾರಿ ಬಂದು ಇಲ್ಲಿ ನಿಂತರೆ ಮೇಲ್ಗಡೆ ಗೋಡೌನಿಗೆ ಡೈರೆಕ್ಟಾಗಿ ಲಾರಿಯಿಂದನೇ ಮೇಲೆ ಹಾಕೋ ಹಾಗೆ ಮಾಡುವಂಥ ಒಂದು ಪದ್ಧತಿಯನ್ನು ಮಾಡ್ಕೊಂಡಿರುವಂಥದ್ದು, ಅದನ್ನು ತೋರಿಸ್ತೀವಿ. ಬಂದಂತಹ ಜೋಳದ ಕ್ವಾಲಿಟಿ ಕೂಡ ನೀವು ನೋಡ್ಬೋದು, ಕಟಾವಾಗಿ ಚೆನ್ನಾಗಿ ಒಣಗಿರುವಂಥದ್ದು, ಕಟಾವು ಮಾಡಿರುವಂಥದ್ದು, ರುಚಿ ಇದ್ದನೇ ಸೂಪರ್ ಆಗಿರುವಂತಹ ಒಂದು ಜೋಳದ ಆಹಾರ ಬಂದಿದೆ. ಈ ಕರುಗಳು ತಿಂದು ಎಂಜಾಯ್ ಮಾಡ್ತಾ ಇದ್ದಾರೆ ಅದನ್ನು. ಹೀಗೆ ಇಲ್ಲಿ ನಾವು ಗೋಶಾಲೆಯ ಮೇಲ್ಭಾಗದಲ್ಲಿದ್ದೇವೆ. ಈಗ ನಾವು ಗೋಶಾಲೆಯ ಮೇಲ್ಭಾಗದಲ್ಲಿ ಇಲ್ಲಿ ಮೇವನ್ನು ನೋಡಿ, ಪ್ರತಿ ಮೇವಿನ ಲಾರಿ ಇಲ್ಲೇ ಇದೆ. ಇಲ್ಲಿ ವ್ಯವಸ್ಥೆ ಹೇಗೆ ಮಾಡ್ಕೊಂಡಿದ್ದೀವಿ ಅಂತಂದರೆ, ಲಾರಿಯಿಂದ ಡೈರೆಕ್ಟ್ ಗೋಡೌನಿಗೆ ಶಿಫ್ಟ್ ಮಾಡಲಿಕ್ಕಾಗೋ ರೀತಿಯಲ್ಲಿ. ಅಲ್ಲಿ ನೋಡ್ಬೋದು ಮುಕ್ತ ಗೋಶಾಲೆ, ಕರುಗಳೆಲ್ಲ ಈಗ ಮುಕ್ತ ಗೋಶಾಲೆಗೆ ಹೋದು, ದೊಡ್ಡ ಆಕಳುಗಳು ಅವರವರ ಜಾಗದಲ್ಲಿದ್ದಾವೆ. ಇದು ಲಾರಿ. ಈ ಲಾರಿಯಲ್ಲಿ ಬಂದಂತಹ ಮೇವು ಸೀದಾ ನಮ್ಮ ಗೋಡೌನಿಗೆ ಬರುತ್ತೆ. ಹೋಗುವ ಮೊದಲು ಪ್ರತಿ ಚೀಲವನ್ನು ಕೂಡ ನಾವು ಅಳತೆಯನ್ನು ಮಾಡಿ ಎಷ್ಟಿದೆ ಅದರ ತೂಕ ಅನ್ನುವಂಥದ್ದನ್ನು ನೋಡಿ ಅದನ್ನು ಇಲ್ಲಿ ಗೋಡೌನಿಗೆ ಹಾಕ್ತೇವೆ. ಗೋಡೌನಲ್ಲಿ ಲೈಟ್, ಓ ಕರೆಂಟ್ ಇದಾಗಿದೆ, ಸರಿ.
ಲೈಟ್ ಇಲ್ಲ.
ಗೋಡೌನಲ್ಲಿ ಪೂರ್ತಿಯಾಗಿ ಮೇವಿನ ಶೇಖರಣೆಯನ್ನು ಮಾಡಿಟ್ಟಿರುವಂಥದ್ದು. ಯಾಕಂದರೆ ಇನ್ನು ಮಳೆ ಬರಲಿಕ್ಕೆ ಶುರು ಆದಮೇಲೆ, ಒಮ್ಮೆ ಮಳೆ ಬಿದ್ದ ಮೇಲೆ ಅದರ ಕ್ವಾಲಿಟಿ ಹಾಳಾಗಿಬಿಡುತ್ತೆ, ಒದ್ದೆ ಆಗಿಬಿಡುತ್ತೆ. ಹಾಗಾಗಿ ಮಳೆ ಬೀಳುವುದರೊಳಗೆ ನಾವು ಈ ಒಂದು ಮೇವನ್ನು ಶೇಖರಣೆ ಮಾಡಿಟ್ಕೋಬೇಕು ಅಲ್ಲ ಶೋಮು? ಕಡೆಗೆ ಚಲೋ ಬರುವುದಿಲ್ಲ ಅಲ್ಲ?
ಕಡೆ ಕೆಲವರಲ್ಲ ಎಲ್ಲಾರು ಒದ್ದೆ ಆದರೆ ಹಾಳಾಗಿ ಹೋಗುದೇ ಅದು.
ಹಾಂ ಹೌದು, ಒದ್ದೆ ಆಗಿಬಿಟ್ರೆ ಹಾಳಾಗ್ಬಿಡ್ತದೆ. ಹಾಗಾಗಿ ಮಳೆಗಾಲದ ಮೇವಿನ ಶೇಖರಣೆ ನಿಮ್ಮೆಲ್ಲರ ಸಹಕಾರದಿಂದ ಆಗ್ತಾ ಇದೆ. ನೋಡಿ, ಇಷ್ಟು ಮೇವುಗಳು ಬಂದಿದೆ. ಈಗಲೂ ಮತ್ತೆ ಈ ಬಂದಂತಹ ಮೇವನ್ನು ಅಳತೆ ಮಾಡಿ ಇಲ್ಲಿ ಎಂಟ್ರಿ ಮಾಡಿಕೊಂಡು ಜೋಳದ ಚೀಲದ್ದು ಆಗ್ತಾ ಇರುವಂಥದ್ದು. ಇದು ಗೋಶಾಲೆಯ ಮೇಲ್ಭಾಗದಲ್ಲಿ ಗೋವುಗಳ ಜೊತೆಯಲ್ಲಿ ಗೋಸೇವೆ ಮಾಡಿ ಉಳಿಲಿಕ್ಕೆ ಅಂತವೇ ಇಲ್ಲಿ ರೂಮ್ ಕೂಡ ಇದೆ ಗೋಶಾಲೆಯ ಮೇಲ್ಭಾಗದಲ್ಲಿ. ಇದು ಹೀಗೆ ಈ ಒಂದು ಜೋಳದ ಹುಲ್ಲಿನ ಗಾಡಿ ನೋಡಿ, ಇದು ಎಷ್ಟೊಂದು ಲೇಬರ್ ಕಾಸ್ಟನ್ನು ಉಳಿಸುತ್ತೆ. ಮತ್ತು ಈಸಿ ಅಲ್ವಾ ಕಡ್ಬ, ಸೀದಾ ಇಲ್ಲೇ ಹಾಕಿದ್ರೆ ಆಯ್ತು, ಇಲ್ಲ ಮೆಟ್ಲೆಲ್ಲ ಹತ್ತಿ ಹೊತ್ಕ ಬರಬೇಕು ಹೇಳಿಲ್ಲ. ಎಷ್ಟು ಚೀಲ ಬಂದಿದೆ?
ದೊಡ್ಡ ಗಾಡಿ ಸಿಕ್ಕಾಪಟ್ಟೆ ಬಂದಿದೆ, ಆದರೆ ಒಳ್ಳೆ ಒಣಗಿದಂಥ ಮೇವು.
ಸುಮಾರು 170 ಚೀಲ ಇರಬಹುದು. ಅದು 150 ಇದ್ರಾಗೆಲ್ಲ ಹತ್ತು 70, 180 ಬರುತ್ತೆ.
ಹ್ಞೂ 150ರಿಂದ 180 ಚೀಲಗಳು ಬಂದಿರ್ಬೋದೆಂಬ ಒಂದು ಅಂದಾಜು. ಗೋಶಾಲೆಯ ಗೋಡೌನ್ನಲ್ಲಿ ಎಲ್ಲ ಶೇಖರಣೆ ಆಗ್ತಾ ಇದೆ. ಈಗ ದಯಾ ಅವರು ಬಂದಿದ್ದಾರೆ. ಬಾಗಿಲು ಹೀಗೆ ಈ ಬಂದಂತಹ ಜೋಳದ ಮೇವಿನ ರುಚಿ ನೋಡಬೇಕಲ್ಲ ನಮ್ಮವು ಹೇಗಿದೆ ಅಂತ ಎಲ್ಲ ನಮ್ಮ ಕರುಗಳು ನೋಡ್ತಾ ಇದ್ದಾವೆ. ಎಲ್ಲರಿಗೂ ಇಷ್ಟ ಆಗಿದೆ ಅಂತೆ. ಇವನಿಗೆ ಕುಂಭಭದ್ರನಿಗೆ ಸೀರೆ ಅಲ್ದನ? ಯಾವ್ದು ರುಚಿ ಇದ್ದ ಕುಂಭಭದ್ರ? ನೋಡಿ ಕುಂಭಭದ್ರಂಗೆ, ಕುಂಭಭದ್ರ ಈ ಸೀರೆ ರುಚಿ ಇದ್ದ ಜೋಳ ರುಚಿ ಇದ್ದ ಹೇಳು ನೋಡು, ಯಾವ್ದು ರುಚಿ ಇದ್ದು, ಸೀರೆನಾ ಜೋಳನ? ಹೌದಲ್ಲ. ಹಾಂ, ಅಂದಹಾಗೆ ರಾಮ ಶ್ರೀರಾಮ, ಇದೊಂದು ಹಣ್ಣು ನೋಡಿ, ಗಂಭಾರಿ ಅಥವಾ ಶಿವಣೆ ವೃಕ್ಷ ಅಂತ ಹೇಳ್ತಾರೆ. ಶಿವಣೆ ವೃಕ್ಷ ಅಥವಾ ಗಂಭಾರಿ ಸಸ್ಯದ ಹಣ್ಣು ಇದು. ತುಂಬ ಸ್ವೀಟ್ ಇರುತ್ತೆ. ಇದನ್ನು ತ್ರಿಮಧುರ, ಹೇಗೆ ತ್ರಿಫಲ ಅಂತ ಹೇಳ್ತಾರೆ ಹಾಗೆ ಮಧುರ, ಮೂರು ಸಿಹಿಯಾದ ಹಣ್ಣುಗಳಲ್ಲಿ ದ್ರಾಕ್ಷಿ, ಖರ್ಜೂರ ಮತ್ತು ಕಾಶ್ಮೀರಿ ಅಂತ. ಇದು ಕೂಡ ಆ ಸಿಹಿಯಾದ ಹಣ್ಣುಗಳ ವರ್ಗದಲ್ಲಿ ಒಂದು. ಈಗ ಅದರ ಸೀಸನ್ನು. ಶಿವಣೆ ಹಣ್ಣನ್ನು, ಇದು ಶಿವಣೆ ಸಸ್ಯ ಆ್ಯಕ್ಚುಲಿ ಶಿವನಿಗೆ ಅತ್ಯಂತ ಪ್ರಿಯವಾದಂಥ ಸಸ್ಯ ಅಂತ ಹೇಳ್ತಾರೆ. ಮತ್ತು ತುಂಬ ಏನು ಶಿವ ಅಂದ್ರೇ ಮಂಗಳ ಅಂತ ಅರ್ಥ. ಅದರಲ್ಲಿ ಈ ಶಿವಣೆ ಹಣ್ಣು ತುಂಬ ಸ್ವೀಟಾಗೂ ಇರುತ್ತೆ. ನೋಡ ಶೀ ಇದ್ದ ನೋಡೆ, ನೀ ನೋಡೆ ಶೀ ಇದ್ದಾಳೆ. ಹಾಂ, ಕುಂಭಭದ್ರ ಬೇಕಾ? ಶೀ ಇದ್ದ ಕುಂಭಭದ್ರಂಗೆ ಹಾಂ ಸೆರಗ್ ಹಿಡಿದು ತಿಂಬವ, ಸೆರಗ್ ತಿನ್ನವಳೆ ಅವಂಗೆ ಅಲ್ದನ? ನೋಡಲ್ಲಿ ಎಂತ ಮಾಡ್ತಿದ್ದ ನೋಡಿ ಅವನು, ಹೇಳಿದ್ನಲ್ಲ ನಾನು. ಹಾಂ ಹಾಂ, ಸೂಪರಾಗಿರತ್ತೆ ಈ ಹಣ್ಣು. I I I Bhavani ಆಯ್ತಾ, ಆಚೆಗಿಡು ಕಡೆ ತಗ. ಏ ಫೈಟಿಂಗ್ ಮಾತಾಡ್ದಾರ? ಹಾಂ, ಕುಂಭಭದ್ರ ಕುಂಭಭದ್ರ ಶ್ರೀರಾಮ ಎಲ್ಲರಿಗೂ ಕಿಲಾಡಿ ಓದೋದು ಅಂದ್ರೆ ಅಷ್ಟಿಷ್ಟ. ಅಂದಹಾಗೆ ಈ ಒಂದು ಮೇವಿನ ಒಂದು ಶೇಖರಣೆ ನಾವು ಏಪ್ರಿಲ್ ತಿಂಗಳಲ್ಲಿ ಮ್ಯಾಕ್ಸಿಮಮನ್ನು ಮಾಡ್ಕೊಳ್ಬೇಕು, ಏಪ್ರಿಲ್ ತಿಂಗಳ ಒಳಗಡೆ. ಯಾಕಂದರೆ ಅದ್ರ ನಂತರ ನಿಮಗೆಲ್ಲ ಗೊತ್ತಿದ್ದ ಹಾಗೆ ಈ ಹೀಟ್ ಹೆಚ್ಚಾಗ್ತಾ ಹೋದಂತೆ ಒಂದೊಂದು ಕಳ್ಳ ಮಳೆಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಆ್ಯಕ್ಚುಲ್ ಮಳೆಗಾಲಕ್ಕಿಂತ ಮೊದಲು ಬರುವಂಥ ಈ ಕಳ್ಳ ಮಳೆಗಳು. ಈ ಕಳ್ಳ ಮಳೆಗೆ ಏನಾಗ್ಬಿಡುತ್ತೆ ಅಂತಂದರೆ ಮೇವು ಒದ್ದೆ ಆಗಿಬಿಟ್ರೆ ಅದು ಫಂಗಸ್ ಉತ್ಪತ್ತಿ ಮಾಡಿ ಇಡೀ ಮೇವನ್ನೇ ಹಾಳು ಮಾಡಿಬಿಡುತ್ತೆ. ಹಾಗಾಗಿ ನಾವು ಅದು ಆಗೋದ್ರೊಳಗಡೆ ಎಷ್ಟು ಸಾಧ್ಯವೋ ಅಷ್ಟು ಒಣಗಿದಂತಹ, ಗರ್ಗರಿಯಾಗಿ ಒಣಗಿದಂತಹ ಮೇವನ್ನು ಶೇಖರಣೆ ಮಾಡಿಟ್ಕೋಬೇಕು ಬರುವಂತಹ ಮಳೆಗಾಲಕ್ಕೂ ಆಗುವ ರೀತಿಯಲ್ಲಿ. ಅಲ್ಲದೆ ಆಗ ಹಸಿ ಹುಲ್ಲು ಇರುತ್ತೆ. ನಮ್ಮ ಜಾಗದಲ್ಲಿ 15 ಎಕರೆಯಲ್ಲಿ ಬೆಳೆದಂತಹ ಹಸಿ ಹುಲ್ಲನ್ನು ಬಳಸ್ತೇವೆ. ಅದರ ಜೊತೆಯಲ್ಲಿ ಒಣ ಹುಲ್ಲಿನ ಅಗತ್ಯ ಕೂಡ ಇರುತ್ತೆ. ಹಾಗಾಗಿ ಶೇಖರಣೆ ಮಾಡ್ತಾ ಇದ್ದೇವೆ. ಹಾಗೆ ದೈವ ವ್ಯಾಪಾಶ್ರಯ ಚಿಕಿತ್ಸೆ ಅನ್ನುವಂಥದ್ದು ನಿಮ್ಮೆಲ್ಲರ ಆರೋಗ್ಯಕ್ಕಾಗಿ ಪ್ರಾರ್ಥನೆ ಮಾಡುವಂತಹ ಮುಂದಿನ ಪೂಜೆ ಏಪ್ರಿಲ್ 1ನೇ ತಾರೀಕು, ಏಪ್ರಿಲ್ 1 2025ನೇ ಇಸ್ವಿ ಮಂಗಳವಾರ ದಿನ ಬರುತ್ತೆ, ವಿನಾಯಕ ಚತುರ್ಥಿ. ಸೊ ಇದನ್ನ ಶುದ್ಧ ವಿನಾಯಕ ಅಂತ ಕೂಡ ಕರೀತಾರೆ. ಪ್ರತಿ ತಿಂಗಳಲ್ಲಿ ಒಂದು ಸಂಕಷ್ಟಿ, ಒಂದು ವಿನಾಯಕ ಚತುರ್ಥಿ ಅಥವಾ ಶುದ್ಧ ವಿನಾಯಕ ಅಂತ ಬರುವಂಥದ್ದು. ಸೊ ಈ ಶುದ್ಧ ವಿನಾಯಕ ದಿನ ನಾವು ಸಂಕಷ್ಟಹರನಾದ ಗಣಪತಿಯ ಪೂಜೆ, ಹಾಗೆ ಧನ್ವಂತರಿ ಅಭಿಷೇಕ ಮತ್ತು ಇಂದ್ರಯಜ್ಞ. ಸ್ವತಃ ಬ್ರಹ್ಮರ್ಷಿ ದೈವರಾತ್ರಿಗೆ ಅವರ ಗುರುಗಳಾದಂತಹ ಕಾವ್ಯಕಂಠ ವಾಸಿಷ್ಠ ಗಣಪತಿ ಮುನಿಗಳು ಹೇಳಿಕೊಟ್ಟಂತಹ ಇಂದ್ರಯಜ್ಞವನ್ನು ಮಾಡುವಂಥದ್ದು. ಎಲ್ಲರಿಗೂ ಒಳ್ಳೆಯ ಆರೋಗ್ಯ ಸಿಗಬೇಕು, ಜಗತ್ತಿಗೆ ಒಳ್ಳೆಯದಾಗಬೇಕು, ಪರಿಸರಕ್ಕೆ ಒಳ್ಳೆಯದಾಗಬೇಕು, ಪಶು ಪಕ್ಷಿ ಪ್ರಾಣಿಗಳಿಗೆ ಒಳ್ಳೆಯದಾಗಬೇಕು ಅನ್ನೋ ನಿಟ್ಟಿನಲ್ಲಿ ಮಾಡುವಂತಹ ಈ ವಿಶೇಷವಾದಂತಹ ದೈವ ವ್ಯಾಪಾಶ್ರಯ ಚಿಕಿತ್ಸೆಯಲ್ಲಿ ನೀವು ಕೂಡ ನಿಮ್ಮ ಹೆಸರನ್ನು ನೋಂದಣಿ ಮಾಡ್ಕೋಬೋದು. ನೀವೇನಾದರೂ ನಿಮ್ಮ ಹೆಸರನ್ನು ನೋಂದಣಿ ಮಾಡ್ಕೋಬೇಕು ಅಂತಂದರೆ 8762845044 ಈ ಸಂಖ್ಯೆಗೆ ನೀವು ಸಂದೇಶವನ್ನು ಕಳಿಸಿ. ನಿಮ್ಮ ಹೆಸರು, ರಾಶಿ, ಗೋತ್ರ, ನಕ್ಷತ್ರ ಗೊತ್ತಿದ್ದಲ್ಲಿ ತಿಳಿಸ್ಬೋದು. ಇಲ್ಲದಿದ್ದಲ್ಲಿ ನೀವು ನಿಮ್ಮ ಹೆಸರನ್ನು ಮಾತ್ರ ಕಳಿಸಿ ಯಾವ ಸಮಸ್ಯೆಗಾಗಿ ಪ್ರಾರ್ಥನೆ ಮಾಡಿಕೊಳ್ಬೇಕು ಅನ್ನೋದನ್ನು ಕಳಿಸಿದರೆ ನಾವು ನಿಮ್ಮ ಹೆಸರಲ್ಲಿ ಕೂಡ ಪ್ರಾರ್ಥನೆಯನ್ನು ಮಾಡ್ತೇವೆ. ಪ್ರತ್ಯಕ್ಷವಾಗಿ ಇಲ್ಲಿಯೇ ಬರುವವರು ಹೇಗೂ ಇನ್ನು ಮಕ್ಕಳ ಎಕ್ಸಾಮ್ ಎಲ್ಲ ಮುಗ್ದಿರುತ್ತೆ. ಮಕ್ಕಳ ಎಕ್ಸಾಮ್ ಮುಗಿದ ತಕ್ಷಣ ರಜೆ ಅವಧಿಯಲ್ಲಿ ನೀವೇನಾದರೂ ನಿಮ್ಮ ಮಕ್ಕಳಿಗೊಂದು ಅದ್ಭುತವಾದಂತಹ ಈ ಗೋಶಾಲೆಯನ್ನು, ಪರಿಸರದ ವಾತಾವರಣವನ್ನು ತೋರಿಸಿ ಪೂಜೆಯಲ್ಲೂ ಪಾಲ್ಗೊಳ್ಬೇಕು ಅಂತಂದರೆ ನೀವು ಪ್ರತ್ಯಕ್ಷವಾಗಿ ಕೂಡ ನಿಮ್ಮ ಒಂದು ವಿಸಿಟನ್ನು ಸಸ್ಯ ಸಂಜೀವನಿಗೆ ಪ್ಲ್ಯಾನ್ ಮಾಡ್ಬೋದು. ಏಪ್ರಿಲ್ 1ನೇ ತಾರೀಕು 2025ನೇ ಇಸ್ವಿಯಂದು ನಡೆಯುವಂಥದ್ದು ಈ ದೈವ ವ್ಯಾಪಾಶ್ರಯ ಚಿಕಿತ್ಸೆ ಅಲ್ಲನಾ? ಯಾಕಂದರೆ ಈ ದೈವ ವ್ಯಾಪಾಶ್ರಯ ಚಿಕಿತ್ಸೆಯಲ್ಲಿ ನಿಮಗೆ ಅತ್ಯಂತ ಒಂದು ಪರಿಶುದ್ಧವಾದಂಥ ರೀತಿಯಲ್ಲಿ ದೇವರ ಪೂಜೆಯಿಂದ ಹಿಡಿದು ಸ್ವತಃ ನೀವೇ ನಿಮ್ಮ ಕೈಯಾರೆ ಧನ್ವಂತರಿಗೆ ತಿಲತೈಲದ ಅಭಿಷೇಕವನ್ನು ಮಾಡ್ಬೋದು. ಧನ್ವಂತರಿ ಅನ್ನೋನು ಆಯುರ್ವೇದದ ಅಧಿಪತಿ, ಆಯುರ್ವೇದದ ದೇವರು, ಇಡೀ ಜಗತ್ತಿಗೆ ಅಮೃತ ಕಲಶವನ್ನು ತಂದುಕೊಟ್ಟಂತಹ ಆ ದೇವರು ಧನ್ವಂತರಿ, ವಿಷ್ಣುವಿನ ಸ್ವರೂಪ. ಸೊ ಇಂತಹ ಧನ್ವಂತರಿಯ ಆರಾಧನೆಯನ್ನು ಮಾಡಲಿಕ್ಕೆ ಸ್ವತಃ ನಿಮ್ಮ ಕೈಯಾರೆ ನೀವು ಆ ಧನ್ವಂತರಿಯ ಅಭಿಷೇಕದಲ್ಲಿ ಪಾಲ್ಗೊಳ್ಳಲಿಕ್ಕೆ ಏಪ್ರಿಲ್ 1ನೇ ತಾರೀಕಿಗೆ ನೀವು ಇಲ್ಲಿ ಸ್ವತಃ ಬರ್ಬೋದು. ಬರ್ಲಿಕ್ಕಾಗದೇ ಇದ್ದವರು ಪರೋಕ್ಷವಾಗಿ ಆನ್ಲೈನ್ ಮೂಲಕ ಕೂಡ ನಿಮ್ಮ ಹೆಸರನ್ನು ನೋಂದಣಿ ಮಾಡಿಸಿದಲ್ಲಿ ನಿಮ್ಮ ಹೆಸರಿನಲ್ಲಿ ಕೂಡ ಸಂಕಲ್ಪವನ್ನು ಮಾಡಿ ನಾವು ಪೂಜೆಯನ್ನು ನೆರವೇರಿಸ್ತಾ ಇದ್ದೇವೆ. ಹಾಗೆ ಈ ಒಂದು ಗೋಶಾಲೆಗೆ ಇವತ್ತಿನ ದಿನ ಮೇವೇನು ಬಂದಿದೆ, ಇದು ತುಂಬ ದೊಡ್ಡ ಲಾರಿಯಲ್ಲಿ ಬಂದಿರುವಂಥದ್ದು. ಇದರಲ್ಲಿ ತುಂಬ ಜನರ ಸಹಕಾರ ಇದೆ. ಯಾವುದೋ ಒಂದು ವ್ಯಕ್ತಿ ಸ್ಪಾನ್ಸರ್ ಮಾಡಿರುವಂಥದ್ದಲ್ಲ. ಹಲವಾರು ಸುಮಾರಾಗಿ ಈ ಒಂದು ಫೆಬ್ರವರಿ ತಿಂಗಳು ಹಾಗೂ ಮಾರ್ಚಿನ ಮೊದಲನೇ ಭಾಗದಲ್ಲಿ ಈಗ ಮೊನ್ನೆ ಏನು ಪೂಜೆ ನಡೀತಲ್ವ, ಆ ಪೂಜೆಯ ತನಕ ಯಾರ್ಯಾರು ನೀವು ಗೋವಿಗಾಗಿ ಕಾಣಿಕೆಯನ್ನು ನೀಡಿದ್ರಿ, ಗೋಗ್ರಾಸಕ್ಕಾಗಿ ಹಣವನ್ನು ಕಳಿಸಿದ್ರಿ, ನಿಮ್ಮೆಲ್ಲರ ಸಹಕಾರದಿಂದ ನಿಮ್ಮೆಲ್ಲರ ಒಂದು ಒಟ್ಟು ಸಹಾಯದ ಫಲಿತಾಂಶ ಇವತ್ತಿನ ಬಂದಿರುವಂತಹ ಈ ಒಂದು ಮೇವಿನ ಗಾಡಿ. ಈ ರೀತಿಯಾಗಿ ಗೋಶಾಲೆಗೆ ಸತತವಾಗಿ ಸಹಾಯ ಮಾಡ್ತಾ ಇರುವಂಥ ನಿಮ್ಮೆಲ್ಲರಿಗೂ ತುಂಬ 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 ಧನ್ಯವಾದಗಳು. ನೀವು ನಮ್ಮ ಗೋಶಾಲೆಗೆ ಸಹಾಯ ಮಾಡಿದಾಗ ನಿಮಗೆ ಟ್ಯಾಕ್ಸ್ ಬೆನಿಫಿಟ್ ಕೂಡ ಸಿಗತ್ತೆ. ಅಷ್ಟೇ ಅಲ್ಲದೆ NGO Darpan ಅಂಡರಲ್ಲಿ ಕೂಡ ನಮ್ಮದು ಇದು ಸೆಂಟ್ರಲ್ ಗೌರ್ಮೆಂಟ್ ಇದರಲ್ಲಿ ಕೂಡ ಇದು ರಿಜಿಸ್ಟರ್ ಆಗಿರೋದ್ರಿಂದ ಯಾವುದಾದ್ರೂ ಕಾರ್ಪೊರೇಟ್ ಸಂಸ್ಥೆಗಳು ಕೂಡ ಗೋಶಾಲೆಗೆ ಸಹಾಯ ಮಾಡಿದಲ್ಲಿ ಅವರಿಗೂ ವಿಶೇಷವಾದಂತಹ ಟ್ಯಾಕ್ಸ್ ಬೆನಿಫಿಟನ್ನು ಕ್ಲೇಮ್ ಮಾಡಲಿಕ್ಕಾಗತ್ತೆ. ಪ್ರತಿ ವರ್ಷ ಕಾರ್ಪೊರೇಟ್ ಸಂಸ್ಥೆಗಳು ಬೇರೆ ಬೇರೆ ಕಡೆಯಲ್ಲಿ ಮಾಡ್ತಾ ಇರುತ್ತೆ. ಹಾಗೆ ನಿಮಗೆ ಗೊತ್ತಿರುವಂತಹ ಕಾರ್ಪೊರೇಟ್ ಸಂಸ್ಥೆಗಳು ಏನಾದರೂ ಎಲ್ಲಿ ಕೊಡಬಹುದು ಅನ್ನೋದನ್ನು ವಿಚಾರ ಮಾಡ್ತಾ ಇದ್ದರೆ ದಯವಿಟ್ಟು ನೀವು ನಮಗೆ brahmarshi daivarata ಗೋಶಾಲೆಯನ್ನು ಕೂಡ ಹೆಸರನ್ನು ಸೂಚನೆ ಕೊಡ್ಬೋದು. ಯಾಕಂದರೆ ಅವರಿಗೆ ಕೂಡ ಈ ಒಂದು ಟ್ಯಾಕ್ಸ್ ಬೆನಿಫಿಟನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ನಮ್ಮ ಗೋಶಾಲೆಗೆ ಕೂಡ ಮೇವಿನ ವ್ಯವಸ್ಥೆಯನ್ನು ನಾವು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅಲ್ಲಕಂದ ಹಾಗೆ ಮೇಲ್ಕಾಡಿಸ್ತಾ ಇದ್ದಾಳೆ. ಜಾಹ್ನವಿ, ಓ ಜಾಹ್ನವಿ, ಗುಲಾಬಿ ಹೆಂಗಿದೆ? ಗುಲಾಬಿ ಏನತ್ತು ಏನತ್ತು ಹೆಂಗಿದ್ದೆ? ಥಂಡಿ ಆಗೋಜು ಗುಲಾಬಿಗೆ. ಗುಲಾಬಿಗೆ ಥಂಡಿ ಆಗದಲ್ಲ, ಥಂಡಿ ಔಷಧಿ ಒಯ್ಬೇಕಾಗಿತ್ತು. ಹಾಂ ಗುಲಾಬಿ ಬಾ ಜಾಹ್ನವಿ. ಈಗ ಗೋಶಾಲೆ ಎಲ್ಲ ಕ್ಲೀನಿಂಗ್ ಕೆಲಸ ಏನೇನು ಶುರು ಆಗುತ್ತೆ. ಕ್ಲೀನಿಂಗ್ ಕೆಲಸ ಆಗ್ತಿದ್ದ ಹಾಗೆ ಇವರೆಲ್ಲರೂ ಈಗ ಹೊರಗಡೆ ಹೋಗ್ತಾರೆ. ಹೊರಗಡೆ ಹೋಗಿ ಎಲ್ಲರೂ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಕಿಲಾಡಿ ಮಾಡ್ಕೊಂಡು ಬರ್ತಾರೆ ಹೊರಗಡೆ ಹೋಗಿ. ಅಲ್ಲನ ಇವುಗಳಿಗೆ ಹೇಗಾಗ್ಬಿಟ್ಟಿದೆ ಅಂತಂದರೆ, ಇಲ್ಲಿ ಗೋಶಾಲೆಗೆ ಬಂದಮೇಲೆ ಎಂಟ್ರಿ ಕೊಡ್ತಿದ್ದ ಹಾಗೆ ಅಲ್ಲಿ ಫಸ್ಟ್ ಗೌರಿ ಇರ್ತಾಳೆ. ಗೌರಿನ ಮಾತಾಡಿಸ್ದೆ ಏನಾದರೂ ಬಂದುಬಿಟ್ರೆ ಅವಳು ಗಲಾಟೆ ನೋಡಬೇಕು, ಏನು ನನ್ನನ್ನು ಮಾತಾಡಿಸ್ದೆ ಹಾಗೆ ಮುಂದೆ ಹೋಗ್ತಿದೆಯಲ್ಲ ಅಂತ. ಹಾಗೆ ಇವರೆಲ್ಲರೂ ಈಗ ನಮ್ಮ ಮಟ್ಟಿಗೆ ನಾವು ಮನುಷ್ಯ ಏನೋ ದೊಡ್ಡ ಪ್ರಾಣಿ, ಇವರಿಗೆಲ್ಲ ಈ ಪ್ರಾಣಿಗಳಿಗಿಂತ ನಮಗೇನೋ ಜಾಸ್ತಿ ಸಂವೇದನೆಗಳಿವೆ ಅಂತ ನಾವು ಅನ್ಕೋತೀವಿ. ಬಟ್ ಇಷ್ಟು ಸೂಕ್ಷ್ಮವಾದಂತಹ ಸಂವೇದನೆ ಗೋಮಾತೆಯರಲ್ಲಿ ಇರೋ ಕಾರಣಕ್ಕೆ ಬಹುಶಃ ಈಗ ಈ ಗೋವುಗಳಿಗೆ ಮಾತೆಯ ಸ್ಥಾನ ಕೊಟ್ಟಿದ್ದು ಅಂತ ಅನಿಸುತ್ತೆ. ನಮ್ಮಲ್ಲಾಗುವಂಥ ಒಂದು ಚಿಕ್ಕ ಚಿಕ್ಕ ಬದಲಾವಣೆ ಕೂಡ, ಈಗ ನಾವೇನಾದರೂ ತುಂಬ ಬೇಸರದಲ್ಲಿದ್ದರೆ ಅದು ಇವ್ರ ಹತ್ರ ಬಂದು ಹೀಗೆ ಕೂತ್ರೆ ಸಾಕು, ಅವುಗಳಿಗೆ ಸೆನ್ಸ್ ಆಗತ್ತೆ ನಾವು ಯಾವ ಮೂಡಲ್ಲಿದ್ದೀವಿ, ನಾವು ಯಾವ ರೀತಿಯ ಭಾವನೆಯಲ್ಲಿದ್ದೀವಿ. ಎಷ್ಟೊಂದು ಬಾರಿ ಮನಸ್ಸಿಗೆ ತುಂಬ ಬೇಜಾರಾದಾಗ ಬಂದು ಕೂತ್ರೆ ಇವು ನಮಗೆ ಸಮಾಧಾನ ಮಾಡಿದ್ದಿದೆ, ಓ ಬೇಜಾರು ಮಾಡ್ಕೊಳ್ಬೇಡ ಅಂತ. ಹಾಗೆ ನಾವು ತುಂಬ ಖುಷಿ ಖುಷಿಯಲ್ಲಿ ಬಂದಾಗ ಇವು ಕೂಡ ಅದೇ ಒಂದು ಖುಷಿ ಖುಷಿಯಿಂದ ನಮ್ಮನ್ನು ನಮ್ಮ ಜೊತೆಯಲ್ಲಿ ಆಟ ಆಡಿದ್ದು ಇದೆ. ಹೀಗೆ ಅತ್ಯದ್ಭುತವಾದಂಥ ಒಂದು ಸಂವೇದನೆ ನನ್ನ. ಇದು ಈ ಸೀರೆ ದೇವಿ ದೇವಸ್ಥಾನದಿಂದ, ದೇವಿ ಗುಡಿಯಿಂದ ದೇವಿಗೆ ಹಾಕಿದ್ದು, ಪ್ರಸಾದ ರೂಪದಲ್ಲಿ ನನಗೆ ಕಳಿಸ್ಕೊಟ್ಟಿದ್ದು ಸಹನ ಸಾಲಿಯನವರು. Thank you so much. ನನಗೆ ತುಂಬ ಒಂದು ಪ್ರಸಾದ ರೂಪದಲ್ಲಿ ಈ ಸೀರೆ ನನಗೆ ಸಿಕ್ಕಿದ್ದು. ನನ್ನೆಲ್ಲ ಆಗ್ತೀಯ ನೋಡಿ, ನಾ ಇದನ್ನು ನಿನ್ನ ಪ್ರೀತಿ ಮಾಡಿದ್ನಿಲ್ಲ ಹೇಳ, ನಿನ್ನೂ ಪ್ರೀತಿ ಮಾಡ್ತೆ, ನಿನ್ನೂ ಪ್ರೀತಿ ಮಾಡ್ತೆ. ದೇವಿ ಗುಡಿಯಲ್ಲಿ ದೇವಿಗೆ ಹಾಕಿ ತೆಗೆದು ಪ್ರಸಾದ ರೂಪದಲ್ಲಿ ಬಂದಂಥ ಇದೊಂದು ಸೀರೆ ಇದನ್ನ ಕಳಿಸಿಕೊಟ್ಟಿದ್ದಾರೆ ಸಹನಾ ಅವರು. ತುಂಬ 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 ಧನ್ಯವಾದಗಳು, ನನಗೆ ತುಂಬ ಇಷ್ಟ ಆಯಿತು. ನಾನಂದರೆ ಮಾತಾಡಬಾರ್ದು, ಕುತ್ಕೊಂಡು ಅವಳಿಗೆ ಮಸಾಜ್ ಮಾಡಬೇಕು ಅಂತ. ಈಗ ಬಿಟ್ಟರೆ ಮತ್ತೆ ನೆಕ್ತಾಳೆ ನೋಡಿ. ಹಾಂ ತಡೆ ಮಾಡ್ತಾ, ಬಗ್ಗು ಬಗ್ಗು ಕೆಳಗೆ ಬಗ್ಗು, ಕೆಳಗೆ ಮಾಡಿ ತಲೆಯ, ಎಲ್ಲ ಗೊತ್ತಾಗತ್ತೆ ಮಾತಾಡಿದ್ದು ಪ್ರತಿ ಆತದ್ ಮಾಡ್ತ. ತಲೆ ತಗ್ಸು ತಗ್ಸು, ಹಾಂ ಹಾಂ ಹ್ಞೂ ಹ್ಞೂ. ಯಾರು ಹೇಳಿದ್ದವ್ರಿಗೆ ಭಾಷೆ ಬರೋದಿಲ್ಲ ಅಂತ, ಯಾರು ಹೇಳಿದ್ದವ್ರಿಗೆ ಅರ್ಥ ಆಗಲ್ಲ ಅಂತ. ಮೂಕ ಪ್ರಾಣಿಗಳು ಅನ್ನೋ ಟ್ಯಾಗ್ ಲೈನು ನಿಜಕ್ಕೂ ಪ್ರಾಣಿಗಳಿಗಲ್ಲ, ಮನುಷ್ಯರಿಗೆ ಅದು ಬರಬೇಕು. ಮನುಷ್ಯರು ಮೂಕರು, ಭಾಷೆ ಗೊತ್ತಿದ್ರೂ ಭಾವನೆಗಳನ್ನು ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಈ ಮಾತು ಭಾಷೆ ಅನ್ನುವಂಥದ್ದು ಇದ್ರೂ ಕೂಡ ನಿಜವಾಗಿಯೂ ಮೂಕರಾಗಿರೋರು ಮನುಷ್ಯರು, ಪ್ರಾಣಿಗಳಲ್ಲ. ಪ್ರಾಣಿಗಳು ಅತ್ಯಂತ ಸುಂದರವಾಗಿ, ಅತ್ಯಂತ ಸೂಕ್ಷ್ಮವಾಗಿ ಅವರ ಭಾವನೆಗಳನ್ನು, ಅವರ ಭಾಷೆಯನ್ನು ವ್ಯಕ್ತಪಡಿಸತ್ತೆ. ಅಷ್ಟೇ ಅಲ್ಲದೆ ನಮ್ಮ ಒಂದು ಭಾಷೆ, ನಮ್ಮ ಭಾವನೆಗಳನ್ನು ಕೂಡ ಇವುಗಳಷ್ಟು ಚೆನ್ನಾಗಿ ಮನುಷ್ಯರು ಅರ್ಥ ಮಾಡ್ಕೊಳ್ಳಲ್ಲ. ಹಾಗಾಗಿ ಮೂಕ ಪ್ರಾಣಿಗಳು ಅನ್ನೋ ಟ್ಯಾಗ್ ಲೈನ್ ಇನ್ನು ಮುಂದೆ ಉಲ್ಟಾ ಆಗಬೇಕು. ಮೂಕ ಪ್ರಾಣಿಗಳು ಅನ್ನೋ ಟ್ಯಾಗ್ ಲೈನ್ ನಮ್ಮ ಮನುಷ್ಯರಿಗೆ ಬರಬೇಕು. ಯಾಕಂದರೆ ಭಾಷೆ ಗೊತ್ತಿದ್ರೂ ಮೂಕರಾದವರು ನಾವು ಮನುಷ್ಯರು. ಭಾಷೆ ತಿಳಿಯದೆಯೂ ಎಲ್ಲ ಭಾವನೆಗಳನ್ನು, ಸಂವೇದನೆಗಳನ್ನು ಅರ್ಥ ಮಾಡಿಕೊಳ್ಳುವವರು, ವ್ಯಕ್ತಪಡಿಸಲು ಸಮರ್ಥರಾಗಿರುವವರು ನಮ್ಮ ಗೋಮಾತೆಯರು ಅಂತ ಹೇಳ್ತಾ ಇವತ್ತಿನ ಒಂದು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗಾಗಿ ಯಾರ್ಯಾರಿಗೆ ಈ ಒಂದು ಮಾಹಿತಿ ಇಷ್ಟ ಆಯಿತು, ಹಾಗೆ ಗೋಶಾಲೆಯನ್ನು ನೋಡೋದ್ರಲ್ಲಿ ಖುಷಿ ಕೊಡ್ತು, ಜೈ ಗೋಮಾತೆ ಅಂತ ಹೇಳಿ ಜೋರಾಗಿ ಒಮ್ಮೆ ಜೈಕಾರವನ್ನು ಹಾಕೋಣ ನಮ್ಮ ಗೋಮಾತೆಗೆ. ಗೋಮಾತೆಯರ ಒಂದು ಒಳಿತಿಗಾಗಿ ಹಾಗೂ ಅವರ ಸಂರಕ್ಷಣೆಗಾಗಿ ನಮ್ಮ ಕೈಯಲ್ಲಾದಂತಹ ಕೆಲಸವನ್ನು ನಾವೆಲ್ಲರೂ ಮಾಡೋಣ. ಬೇಸಿಗೆ ಕಾಲ ಆಗಿರೋದ್ರಿಂದ ಮನೆ ಎದುರುಗಡಲ್ಲಿ, ಬಾಲ್ಕನಿಯಲ್ಲಿ, ರೋಡ್ ಸೈಡ್ನಲ್ಲಿ ನೀರನ್ನು ಹಿಡಿಲಿಕ್ಕೆ ಮರಬೇಡಿ. ಯಾವ್ಯಾವ ಪ್ರಾಣಿಗಳು, ಪಾಪ ಪಶು ಪಕ್ಷಿಗಳು ಕಷ್ಟದಲ್ಲಿರುತ್ತೋ ಅವುಗಳಿಗೆ ನೀರಿನ ಸಹಾಯ ನಿಮ್ಮ ಕೈಲಾದಷ್ಟು ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ ಅನ್ನುವಂಥ ಒಂದು ರಿಕ್ವೆಸ್ಟನ್ನು ಮಾಡ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂಬರುವ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಿನ ಗೋಶಾಲೆ ಸಂಬಂಧಿ ಮಾಹಿತಿಗಳನ್ನು ನೀಡ್ತಾ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.